ಹಲೋ, ಹಾಂ, ನಾನು ಹೇಳಿದ ಕೆಲಸ ಎಲ್ಲ ರೆಡಿ ಆಯಿತಾ? ಸರಿ ಸರಿ, ಬೇಗ ಎಲ್ಲ ನನ್ನ ಕಾಗದ ಪತ್ರಗಳನ್ನ ರೆಡಿ ಮಾಡ್ಕೋತೀನಿ. ಇಷ್ಟು ದಿನ ನನಗೆ ಯಾವುದೋ ಭಯ ಇಲ್ಲ ಅನ್ನೋ ಇದ್ರೊಳಗೆ ನಾನಿದ್ದೆ. ಆದರೆ ಈಗ ಅವ್ನು ನಿಜವಾದ ಹೆಂಡತಿ ಮಗಳು ಬಂದುಬಿಟ್ಟಿದ್ದಾಳೆ. ನಾನು ಏನು ಮಾಡೋಕ್ಕೂ ಆಗೋತ್ತು ನನಗೀಗ. ಎಲ್ಲ ನಂದು ನಂದು ಅಂತ ಹಿಂದಿಂದ ಬಿದ್ದಾರ. ಈಗ ನಾನು ಏನು ಮಾಡಬೇಕು ತಿಳಿವತ್ತು. ನಾನು ನೀನು ಸ್ವಲ್ಪ ಬಂದು ಹೆಲ್ಪ್ ಮಾಡಿದ್ರೆ ಸಾಕಾಗುತ್ತೆ. ಏನು ಮಾತಾಡಕತ್ತಾಳಕಿ? ಸೈಡಿಗೆ ನಿಂತು ಕೇಳಿಸ್ಕೊನೇ ಇರು, ಇಲ್ಲಾಂದ್ರೆ ಈಕಿ ಮಾತೇ ಮಾತಾಡಲ್ಲ. ನೋಡು, ನೀನು ಈಗಲೇ ನನಗಲ್ಲಿ ಪಾರ್ಕ್ ಹತ್ರ, ಹಾಂ ಬೀಚ್ ಹತ್ರ ಸಿಗು. ಏನು ಗೊತ್ತಾ, ನಾನು ಎಲ್ಲ ವಿಷಯನೂ ನಿನ್ನ ಹತ್ರ ಶೇರ್ ಮಾಡ್ಕೋಬೇಕು. ಇಲ್ಲ ಅಂದರೆ ಈ ಪ್ರಾಪರ್ಟಿ ಎಲ್ಲ ನನ್ನ ಕೈ ತಪ್ಪು ಹೋಗುತ್ತೆ. ಇದೆಲ್ಲ ನಂದಾಗಬೇಕು ನಂದಾಗಬೇಕು ಅಂತ ನಾನು ಎಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದ್ದೀನಿ. ನೋಡು, ಇದನ್ನೆಲ್ಲ ಹೇಗಾದರೂ ಮಾಡಿ ಇದನ್ನು ನಾನು ಮಾಡಿಕೊಂಡು ನಾನು ನೀನು ಒಂದಾಗಿ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿಬಿಡೋಣ. ಇವತ್ತು ಸಂಜೆ 5 ಗಂಟೆಗೆ ನಾನು ನಿನಗೆ ಬೀಚ್ ಹತ್ರ ಸಿಗ್ತೀನಿ, ಅಲ್ಲೇ ಸಿಗೋಣ. ಓಕೆ, ಬಾಯ್. ಹ್ಞೂ ಹ್ಞೂ ಯಾರೂ ಇಲ್ಲ, ಯಾರೂ ಕೇಳಿಸ್ಕೊಂಡೇನೇ ಇಲ್ಲ. ನನ್ನ ಪ್ಲ್ಯಾನು ನಾನು ಸಕ್ಸಸ್ ಮಾಡ್ಕೋಬೇಕು. ಈ ಮನೆ ಆಸ್ತಿ ಪ್ರಾಪರ್ಟಿ ಎಲ್ಲ ನಂದಾಗಬೇಕು ಅಂತ 20 ವರ್ಷದಿಂದ ನಾನು ಇವನ ಜೊತೆ ಇದ್ದೇನೆ, ಕುಡ್ಡನ ಜೊತೆ. ನನಗೇನು ಈ ಕುಡ್ಡನ್ನ ಸಾಯೋವರೆಗೂ ನೋಡ್ಕೊಳ್ಳೋ ಏನು ಗರ್ದ. ಈ ಆಸ್ತಿ ಸಂಬಂಧ ಇದ್ದೀನಿ. ಆಸ್ತಿಗೋಸ್ಕರ ನಾನು ಸುಳ್ಳೆ ಇವನು ಹೆಂಡತಿಯಾಗಿ ಬಂದಿದ್ದೀನಿ. ನನ್ನ ಸ್ವಂತ ಗಂಡನ್ನ, ನನ್ನ ಸಣ್ಣ ಮಗನ್ನ ಬಿಟ್ಟು ನಾನು ಒಂದು ಮಗಳನ್ನ ಕರ್ಕೊಂಡು ಇವನ ಮಗಳು ಅಂತ ಹೇಳಿ ಬಂದಿದ್ದೀನಿ ಇಲ್ಲಿ. ಸಾಧ್ಯನೇ ಇಲ್ಲ. ಈ ಕುಡ್ಡನ ಹೊರಗೆ ಹಾಕೋದು ಹೆಂಗಾರು ಮಾಡಿ ಅವ್ನು ಕೊಂದು ಆಸ್ತಿ ತಗೊಳ್ಳೋಣ ಅಂದ್ರೆ ಇಲ್ಲಿವರೆಗೂ ಜಗ್ತು. ಅವ್ನು ಸಹ್ಯ ಮಾಡೋಕ್ಕೆ ಜಗ್ಲಿಲ್ಲ. ಈಗ ನೋಡಿದ್ರೆ ಈ ನಿಜವಾದ ಹೆಂಡತಿ ಮಗಳು ಬಂದ್ಬಿಟ್ಟಾರೆ. ನಾನೇನು ಮಾಡಲಿ, ಎಲ್ಲಿ ಹೋಗಲಿ ನಾನು? ಎಷ್ಟೊತ್ತಾಯಿತು ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಇವನು.
ಹಾಯ್ ಬೇಬಿಡಾ.
ಎಷ್ಟೊತ್ತು ರಾಜ ಅದು ಬರೋದು? ಅಲ್ಲ, ಈ ಚಂದ್ರಿಕಾ ನಿನಗೋಸ್ಕರ ಕಾಯ್ತಾ ಇರ್ತಾಳೆ ಅನ್ನೋದು ಒಂದಿಟ್ರು ಕಾಮನ್ ಸೆನ್ಸ್ ಬೇಡವಾ? ನಾನು ನಿನಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಂ, ಎಷ್ಟು ವರ್ಷ ಆಯಿತು ನೀನು ನೋಡಿ, ನೀನು ಹೋಗಿ ಜೈಲಲ್ಲಿ ಕೂತ್ಬಿಟ್ಟೆ. ನನ್ನ ಬಾಳೆ ಹೆಂಗೆ, ನನ್ನ ಜೀವನ ಹೆಂಗೆ? ನಾನು ದುಡ್ಡಿಗೋಸ್ಕರ ಕುಡ್ರನ್ ಜೊತೆ ಗಂಡ ಅಂತ ಜೀವನ ಮಾಡ್ತಾ ಇದ್ದೀನಿ.
ಬೇಬಿ, ನಾನು ಹೋಗಿದ್ದು ನಿನಗೋಸ್ಕರನಲ್ಲ. ಅವನನ್ನು ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅಲ್ಲ. ಅವನನ್ನು ಕೋಮಾಕ್ಕೆ ಹೋಗಿರೋಂಗೆ ಮಾಡಿದ್ದು ನಾನೇ. ನಾನೇ ಅಂತ ಗೊತ್ತಾಗಿ ಜೈಲ್ಗೆ ಹೋಗಿ ಹಾಕುವಂಗಾಯಿತು. ಪೊಲೀಸರು ಅವರು ಇವರು ಎಲ್ಲ ಕಂಡು ಹಿಡಿದು. ಅದಾದಮೇಲೆ ನಾನೇ ಪ್ಲ್ಯಾನ್ ಮಾಡಿ ನೀನು ಅವ್ನ ಮನೆಗೆ ಹೋಗಿ ಆಸ್ತಿ ಹೊಡ್ಕೊ ಅಂತ ಹೇಳ್ಬಿಟ್ನಲ್ಲ, ಅವ್ನು ದೊಡ್ಡ ಕೋಟ್ಯಾಧೀಶ್ವರ ಅಂತ ಗೊತ್ತಾಗಿ. ಈಗ ಅವ್ನು ಏನಾಯಿತು? ಹಾಂ, ಅವ್ನ ಹೆಂಡತಿ ಮಕ್ಕಳು ಅದಾರಂತ ನಿಂಗೆ ಗೊತ್ತಿರಲಿಲ್ವಾ?
ಅಯ್ಯೋ ಗೊತ್ತಿತ್ತು, ಹೆಂಡತಿ ಅದಾಳಂತ ಅವನಿಗೆ ಸರಿಯಾಗಿ ಅಷ್ಟೊಂದು ನೆನಪಿರಲಿಲ್ಲ, ಅವ್ನು ಹೇಳಿರಲಿಲ್ಲ ಇಲ್ಲ. ಆದರೆ ಮನೆಗೆ ಹೋದ್ಮೇಲೆ ಗೊತ್ತಾಯಿತು ಅವ್ನಿಗೆ ಹೆಂಡತಿ ಮದುವೆ ಆಗಿದೆ ಅಂತ. ಅವ್ನು ನಿಜವಾದ ಹೆಂಡತಿ ಬಂದೇ ಬಿಟ್ಲು. ನಾನು ಇನ್ನೋಸೆಂಟಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾತಾಡಿದೆ, ಹೆಂಗಾದ್ರೂ ಮಾಡಿ ಆಕೆ ಹೋಗ್ತಾಳಂತ. ಅದಕ್ಕೆ ಇಲ್ಲಿ ಜಾಂಡ ಊರ್ಬಿಟ್ಲು. ಜಾಂಡ ಊರಲ್ಲಿ ಪರವಾಗಿಲ್ಲ, ಹ್ಞೂ ಎಲ್ಲ ರೂಮು ಮನೆ ನಂದೇ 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 ಅಂತಾರೆ. ಹಾಗಾಗಿ ನನಗೆ ಮೈ ಉರಿತಾ ಇದೆ. ಇವ್ರನ್ನ ಏನಾದರೂ ಮಾಡಿ 3 ಜನನ ಮುಗಿಸಿ ಆಸ್ತಿನೆಲ್ಲ ಹೊಡ್ಕೊಂಡು ನಾವು ಫಾರಿನ್ಗೆ ಹೋಗಿ ಸೆಟ್ಲಾಗ್ಬಿಡೋಣ, ಏನಂತೀಯ? ಅಯ್ಯೋ ದೇವ್ರಿ, ಚಂಡಾಳಿ ತಂದು ಮುಂದಿಟ್ರು. ಅಲ್ಲ, ನಮ್ಮಪ್ಪನ ಆಕ್ಸಿಡೆಂಟ್ ಮಾಡಿಸಿದ್ದು ಇವರೇ, ಆಸ್ತಿ ಹೊಡ್ಕೊಳಕ್ಕೆ ಸಂಚು ಹಾಕಿದ್ದು ಇವರೇ. ಇಂಥ ಜನನೂ ಇರ್ತಾರೆ ಈಗಿನ ಕಾಲದಾಗ. ಅಯ್ಯೋ ಶಿವನೇ, ನಾನು ನಂಬಿಕೆನೇ ಇಲ್ಲ ಇಂಥ ಜನ ಇರ್ತಾರೆ ಅಂತೇಳಿ. ಅಲ್ಲ, ಮನೇಲಿ ಹೆಂಡತಿ ಮಗಳು ಅಂತ ಬಂದು ಯಾವಂದೋ ಮಗಳಿಗೆ ನಮ್ಮಪ್ಪ ತನ್ನ ಮಗಳು ಅಂತಾನ, ಆಕೆ ಚಿಟುಮಿ ಇರೋದೆಲ್ಲ ಮಾತಾಡ್ತಾಳ. ನೋಡು ರಾಜ್, ನನಗದೆಲ್ಲ ಏನು ಗೊತ್ತಿಲ್ಲ. ಒಟ್ಟಿನಲ್ಲಿ ಆಸ್ತಿ ಎಲ್ಲ ನನ್ನ ಪಾಲಾಗಬೇಕು, ನಾನು ದೊಡ್ಡ ಕೋಟ್ಯಾಧೀಶ್ವರಿ ಆಗಬೇಕು. ಹೇಗಾದರೂ ಮಾಡಿ ಹೋಗಿ ನನ್ನ ಮಗಳು ನನ್ನ ಪುಟ್ಟ ಮಗನ ಕರ್ಕೊಂಡು ಫಾರಿನ್ಗೆ ಹೋಗಿ ಸೆಟ್ಲಾಗಬೇಕು. ಏನಂತೀಯ?
ಅಲ್ಲ, ಈಗ ಒಂದು ಆಕ್ಸಿಡೆಂಟ್ ಮಾಡಿ ಇಷ್ಟು ದಿನ ಜೈಲಲ್ಲಿ ಇದ್ದು ಬಂದಿದ್ದೀನಿ. ಇನ್ನು ಮುಂದೆ ಹೋಗಿ ಜೈಲಲ್ಲಿ ಇರಕ್ಕೆ ನನಗಾಗೋದಿಲ್ಲ. ಕೊಲೆ ಮಾಡೋದು ಬೇಡ. ಹೇಗೋ ನಿನ್ನ ಗಂಡ ಕುಡ್ಡ, ಆಫೀಸ್ ಫೈಲ್ಗೆ ಸಹಿ ಹಾಕಿಸ್ಕೋಬೇಕು ಅಂತ ನೀ ಹಾಕಿಸ್ಕೊಂಡ್ಬಿಡು, ಏನಂತೀಯ?
ಇಷ್ಟು ದಿನ ಆದರೆ ಅದನ್ನೇ ಮಾಡ್ತಿದ್ದೆ, ಮಾಡಿ ಅದು ತೊಗೊಂಡು ಹೋಗೋದು ಹೇಗೆ? ನೀನು ನೋಡಿದ್ರೆ ಜೈಲಲ್ಲಿದ್ದೆ, ಅದಕ್ಕೆ ತಡ್ಕೊಂಡಿದ್ದೆ. ಆದರೂ ಪ್ಲ್ಯಾನ್ ಆಗ್ತೆ ಎಷ್ಟು ಮಾಡ್ಬೇಕಂತ. ಆ ಮುದುಕ ಯಾರನ್ನಾದರೂ ಕರಿತಿದ್ದ. ನಾನೊಬ್ಳೇನೇ ನೋಡಿದ್ರೆ ಅವ್ನಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಯಾರನ್ನಾದರೂ ಕರೆಯೋನು. ನನ್ನ ಮೇಲೆ ನಂಬಿಕೆ ಬರಲಿ ಅಂತ ಇಷ್ಟು ವರ್ಷಕ್ಕಾದೆ. ಯಾರು ಬರಲ್ಲನೂ ಅಂದ್ಕೊಂಡೆ. ಇದ್ದಿದ್ರೆ ಅಲ್ಲೇ ಕೊಂದು ನಾವು ಅದೇ ಮನೇಲಿ ಜೀವನ ಮಾಡೋಣಂತ. ಆದರೆ ಈಗ ಅವ್ನ ಹೆಂಡತಿ ಮಕ್ಕಳು ಬಂದಾರ, ಅಲ್ಲೇ ಜೀವನ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ನಾವು ಇಲ್ಲಿಂದ ಹೋಗ್ಬೇಕಂದ್ರೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಬೇಕು. ಅದಕ್ಕೆ ಅವನ ಆಸ್ತಿನೆಲ್ಲ ನಾವು ಪ್ರಾಪರ್ಟಿನೆಲ್ಲ ನಮ್ಮ ಹತ್ರ ನಮ್ಮದು ಮಾಡಿಕೊಂಡು ನಾವು ಹೋಗ್ಬಿಡೋಣ, ಏನಂತೀಯ?
ಹ್ಞೂ ಸರಿ ಆಯಿತು, ಅಷ್ಟೇ ಮಾಡೋಣ.
ನಾನು ಏನು ಮಾಡಲಿ, ಹೇಗೆ ಸಹಿ ಹಾಕಿಸ್ಕೊಳ್ಳೋದು?
ಏನು ವಿಚಾರ ಮಾಡಬೇಡ. ಅವ್ನ ಪ್ರಾಪರ್ಟಿ ಏನೇನೈತೆ, ಅವನದು ಏನೇನೈತೆ ಎಲ್ಲ ಲಿಸ್ಟ್ ನಾವು ಲಾಯರ್ ಕಡೆ ಇರುತ್ತೆ ಅವ್ರದ್ದು, ಅದನ್ನು ಹೋಗಿ ಚೆಕ್ ಮಾಡಿಸು. ಚೆಕ್ ಮಾಡಿಸಿ ಅವ್ನ ಪ್ರಾಪರ್ಟಿ ಒಳಗೆ ಏನೇನು ಬಂದೈತೆ ಅಂತ ಲಾಯರ್ನ ಕೇಳಕ್ಕೆ ಕೇಳು. ಆಮೇಲೆ ಡಿಸಿಷನ್ ತೊಗೊಳ್ಳೋಣ, ಏನಂತೀಯ?
ಆಯ್ತಾಯ್ತು, ನಾನು ಮನೆಗೆ ಹೋಗಿ ಮಾತಾಡಿಸ್ತೀನಿ. ಮಾತಾಡಿ ಈ ಆಸ್ತಿ ಅಂತಸ್ತು ಈ ಪ್ರಾಪರ್ಟಿದೆಲ್ಲನೂ ಎಲ್ಲಿ ಎಲ್ಲಿ ಐತಿ ಎಲ್ಲ ತಿಳ್ಕೊಂಡು, ಯಾರ್ಯಾರ ಹೆಸರಲ್ಲಿ ಏನೇನು ವಿಲ್ ಮಾಡಿದಾನೆ ಅದನ್ನು ನಾನು ತಿಳ್ಕೊತೀನಿ ಫಸ್ಟು. ತಿಳ್ಕೊಂಡು ಆಮೇಲೆ ಮುಂದಿನ ನಿರ್ಧಾರನ ತಗೊಳ್ಳೋಣ, ಏನಂತೀಯ?
ಹ್ಞೂ ಸರಿ ಆಯಿತು. ಬಾಳ್ತನ ನಿಂತರೆ ಯಾರಾದರೂ ನೋಡಿದ್ರೆ ತೊಂದರೆ ಆಗುತ್ತೆ, ನಾನು ಹೋಗ್ತೀನಿ. ಹ್ಞೂ.
ನನ್ನ ಪುಟ್ಟ ಮಗು ಹೇಗಿದೆ? ನನ್ನ ರಾಜ್ಕುಮಾರ್ ಹೇಗಿದ್ದಾನೆ? ಚೆನ್ನಾಗಿದ್ದಾನೆ?
ಅವ್ನು ಚೆನ್ನಾಗಿದ್ದಾನೆ, ನೀನು ಏನು ಚಿಂತೆ ಮಾಡಬೇಡ. ಹ್ಞೂ, ನಾನು ಬರಲಾ?
I miss you baby, I miss you.
Miss you too ಡಾ. ಓಕೆ, ಟೇಕ್ ಕೇರ್. ಹಾಂ, ಬಾಯ್ ಬಾಯ್. ಹುಷಾರಾಗಿ ಹೋಗು ಮನೆಗೆ. ಹ್ಞೂ, ನೀನು ಅವನ ಜೊತೆ ಕೇಳಬಾರ್ದು, ಗಂಡನಾಗಿ ಕೇಳ್ತಾ ಇದ್ದೀನಿ, ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದೆಯಾ ಇಲ್ವಾ?
ಚೀಚಿ, ಇಲ್ಲ ರೀ, ನಾನು ಯಾವತ್ತೂ ನಿಮಗೆ ಸ್ವಂತ. ನಾನು ಯಾವುದು ಈ ರೀತಿ ಅವನ ಜೊತೆ ನಡ್ಕೊಂಡಿಲ್ಲ. ಅವನಿಗೆ ರಾತ್ರಿ ನಿದ್ದೆ ಬರೋ ಮಾತ್ರೆ ಹಾಕ್ಬಿಡ್ತಿದ್ದೆ ನಾನು, ಅವನು ಮಲ್ಕೊಂಡ್ಬಿಡ್ತಿದ್ದ. ನನಗೆ ಅವನಿಗೆ ಯಾವ ಸಂಬಂಧನೂ ಇಲ್ಲ ರೀ. ನನ್ನ ಏನಿದ್ರು ನನ್ನ ಸರ್ವಸ್ವನೂ ನೀವೇ.
Very good, okay, thank you. ಹ್ಞೂ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ಬರಲಾ?
ಹಾಂ ರೀ, ಸರಿ ಆಯಿತು. ಹೇಗಾದರೂ ಮಾಡಿ ಲಾಯರ್ನ ಕರೆಸಿ ಆಸ್ತಿ ಯಾರ ಹೆಸರಲ್ಲಿದೆ ಅಂತ ತಿಳ್ಕೊಬೇಕು. ಮೊದಲು ಇದನ್ನು ನಾನು ಮಾಡ್ತೀನಿ. ಹ್ಞೂ. ಅಯ್ಯೋ ಚಂಡಾಳಿ ತಂದು ನಮ್ಮ ಅಪ್ಪನಿಗೆ ಮೋಸ ಮಾಡಿ ನಮಗೂ ಮೋಸ ಮಾಡಿ ನಮ್ಮ ಆಸ್ತಿ ಹೊಡ್ಕೊಳ್ಳೋಕ್ಕೆ ಬೀದಿ ನಾಯಿಗತೆ ಬಂದು ಮನೆಗೆ ಹೋಗಿದ್ಯಾ? ನಿನ್ನ ಜಾತಕನೇ ಬಿಡಿಸ್ಬಿಡ್ತೀನಿ ಬಾರಲ್ಲಿ.
ನನಗರ ಸಾಕಾಯ್ತು, ಬಹಳ ಹಾಕಿದೆ ಅಂತ ಅನ್ಸುತ್ತೆ. ತೆಗೆದುಬಿಡು ಇದನ್ನು ಮಾನಸಿ.
ಕೊಡ್ರಿ ಇಲ್ಲಿ, ಇಟ್ಟು ಬರ್ತೀನಿ. ಅಪ್ಪ.
ಮಗಳ.
ಅಪ್ಪ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಫ್ರೀ ಇದೆಯಪ್ಪ?
ಫ್ರೀ ಇದ್ದೀನಿ ಮಗಳ, ಏನು ಹೇಳು, ನಿನಗಾಗಿ ನಾನು ಫ್ರೀನೇ ಇರ್ತೀನಿ. ಏನಮ್ಮ ಅದು, ಏನು ಮಾತಾಡ್ಬೇಕನ್ನೋದು?
ಅಪ್ಪ, ಅದು ಅದು ನಾನು ಏನು ಮಾತಾಡ್ಬೇಕಂದ್ರೆ, ಊಟ ಆಯ್ತಪ್ಪ?
ಅಯ್ಯೋ ನನ್ನ ಮಗಳ, ಊಟ ಆಯಿತು ಅಂತ ಕೇಳಕ್ಕೆ ಇಷ್ಟು ತಡಬಡಿಸತ್ತೀಯ? ಊಟ ಆಯ್ತಪ್ಪ, ನಿಮ್ಮವ್ವ ಜಾಸ್ತಿ ಹಾಕೊಂಬಂದಿಲ್ಲ, ತಿಂದು ಹೊಟ್ಟೆ ತುಂಬ ಹೊಟ್ಟೆ ಬರೀ ಹಂಗೆ ತಿಂದೆ. ಮತ್ತು ನೀವು ಊಟ ಮಾಡಲ್ಲ?
ಅಪ್ಪ, ಅದು ನಾನು ಆಮೇಲೆ ಊಟ ಮಾಡ್ತೀನಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತಪ್ಪ, ಫ್ರೀ ಇದೆಯಪ್ಪ?
ಅಯ್ಯೋ ಮಗಳ, ನನಗೇನು ಕೆಲಸ? ಎಲ್ಲ ಚಂದ್ರಿಕಾ ನೋಡ್ಕೋತಾಳ, ಮನೆದು ನಿಮ್ಮಮ್ಮ ನೋಡ್ಕೋತಾಳ, ಮತ್ತು ಇನ್ನು ನನಗೇನು ಕೆಲಸ ಐತಿ? ನಾನು ಆರಾಮಿದ್ದೀನಿ ಮಗಳ. ಇನ್ನು ನೀ ದೊಡ್ಡಕ್ಕೆ ಆದ್ಮೇಲೆ ನೋಡು, ಎಲ್ಲ ನಮ್ಮ ಆಫೀಸ್ದೆಲ್ಲ ನೀ ಚಂದ್ರಿಕಾ ಹೆಂಗೆ ನೋಡ್ಕೋತಾಳಲ್ಲ ಹಂಗೆ ನೀ ನೋಡ್ಕೊಂತ ಹೋಗ್ಬೇಕಷ್ಟೆ.
ಜ್ಯೋತಿ, ಎಲ್ಲಿ ಹೋಗಿದ್ದೆ? ಅಲ್ಲ, ಮನೇಲೂ ಇಲ್ಲ, ಎಲ್ಲೂ ಕಾಣಲಿಲ್ಲ ನೀನು. ಊಟಕ್ಕೆ ಹುಡ್ಕಾಡಿ ಹುಡ್ಕಾಡಿಟ್ಟೆ. ನೀನು ಬರ್ದಕ್ಕೆ ನಿಮ್ಮ ಅಪ್ಪಂಗಷ್ಟ ಉಣ್ಣಕ್ಕೆ ಹಚ್ಕೊಟ್ಟಿ, ಮತ್ತು ನೀನು ಇಲ್ಲ. ಪುಟ್ಟಿ ಅಂತೂ ಸಾಲಿಗೆ ಹೋಗ್ಯಾಳ ಪುಟಾಣಿ. ಮತ್ತು ನೀನು ಎಲ್ಲಿ ಹೋಗಿದ್ದಮ್ಮ? ಅಮ್ಮ, ಸ್ವಲ್ಪ ಹೊರಗೆ ಕಾಲೇಜಿಗೆ ನೋಡ್ಕೊಂಬರಕ್ಕೆ ಹೋಗಿದ್ನಿ. ಅದಕ್ಕೆ ಅಮ್ಮ, ನನಗೆ ಒಂದೀಟ್ ಜೋಳದ ಉಪ್ಪಿಟ್ಟು ಮಾಡ್ತೀನಿ, ನಂಗೆ ಯಾಕೋ ತಿನ್ಬೇಕು ಅನ್ಸಕತ್ತೈತಿ. ಜೋಳದ ಮುದ್ದೆ ಮಾಡಿಬಿಡಮ್ಮ. ಅದು ನಾ ಬಿಸಿಯಾಗಿ ಉದ್ದಿನ ಬೇಳೆ ಹಾಕಿ ಟೇಸ್ಟಾಗಿ ಮಾಡು. ಹಾಂ, ಅಯ್ಯೋ ನನ್ನ ಮಗಳ, ಕೇಳ್ಬೇಕನ? ಆಯ್ತವ, ರೊಟ್ಟಿ ಪಲ್ಯ ಮಾಡಿದ್ನಿ, ನಿಂಗೆ ಅದು ಬೇಕಂದ್ರೆ ಮಾಡ್ಕೊಡ್ತಾರೆ ಬಿಸಿ ಬಿಸಿಯಾಗಿ ರೀ. ನಿಮಗೆ ಬೇಕನ್ರಿ?
ಅಯ್ಯೋ, ಇನ್ನೊಟ್ಟು ಎಂತ ಮಾಡಿದ್ರೆ ತಿಂತಿದ್ನಿ, ಈಗ ಹೊಟ್ಟೆ ಬಿರಿ ತಿಂದು ನನಗೆ ಆಕಿಗೆ ಮಾಡಿಕೊಡು, ನಂಗೆ ಬೇಕಂದ್ರೆ ಆಮೇಲೆ ಮಾಡಿಕೊಡು ಅಂತೆ.
ಹ್ಞೂ ಆಯ್ತು ರೀ, ನಾ ಮಾಡ್ಕೊಂಬರ್ತೀನಿ ಜೊತೆ, ಇಲ್ಲೇ ಕುಂಡಿರ್ತೀನ. ಅಪ್ಪ ಮಗಳು ಮಾತಾಡ್ಕೊಂತ ಕುಂದ್ರಿ, ನಾನು ಹೋಗಿ ಬಿಸಿ ಬಿಸಿಯಾಗಿ ಜೋಳದ ಉಪ್ಪಿಟ್ಟು ಮಾಡ್ಕೊಂಬರ್ತೀನಿ. ಹ್ಞೂನವ್ವ, ರುಚಿ ರುಚಿಯಾಗಿ ಮಾಡು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಉದ್ದಿನ ಬ್ಯಾಳಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಈ ಚಂದಾಗೆ ಜೋಳದ ಹಿಟ್ಟು ಹುರಿದು ನನಗೆ ಮಾಡಿಕೊಡ್ಬಿ. ಹ್ಞೂ ಹ್ಞೂ ಆಯ್ತು ತಗೋ, ಮಾಡ್ಕೊಡ್ತೀನಿ.
ಏನು ಹೇಳವ, ಮಾತಾಡ್ಬೇಕಂದೆ ನಿಮ್ಮ ಅವ್ವನ ನಂಗೆ ಒಳಗೆ ಕಳಿಸಿದ್ದು ಗೊತ್ತಾತು ಯಾಕಂತೇಳಿ. ನೀ ಏನೋ ಮಾತಾಡೋದೈತಿ, ಏನು ಗುಟ್ಟ ಏನಂತ? ಹಾಂ.
ಅಪ್ಪ, ನಿಂಗೆ ನಾನು ಚಂದ್ರಿಕಾ ಅಮ್ಮನ ಬಗ್ಗೆ ಒಂದು ಸ್ವಲ್ಪ ವಿಷಯ ಹೇಳೋದಿತ್ತು. ಚಂದ್ರಿಕಾ ಬಗ್ಗೆ ನಿನಗೇನು ಗೊತ್ತಿಲ್ಲಪ್ಪ, ನೀನು ಭಾಳ ಮೋಸ ಹೋಗಿದ್ಯಾ. ನಾನು ಇವತ್ತು ಅವಳ ಫಾಲೋ ಮಾಡ್ಕೊಂಡು ಹೋಗಿದ್ದೆ ನಾ.
ಏನು ಹೇಳಕತ್ತಿ ನೀನು? ಅಕ್ಕಿ ಮೇಲೆ ಅನುಮಾನ ಪಡಕತ್ತಿ? ಯಾಕೆ ಈ ರೀತಿ ಬುದ್ಧಿ ನಿನಗೆ? ಅಕ್ಕಿ ಮೇಲೆ ಅನುಮಾನ ಪಡುವಂಥ ಬುದ್ಧಿ ಯಾಕೆ ಬಂತು ನಿನಗೆ? ಆಕಿ ಎಷ್ಟು ಒಳ್ಳೆಕದ ಅಂತ ನಿನಗೆ ಗೊತ್ತೈತೇನ? ಸಾಯೋ ನಾವು ಉಳಿಸಿ, ನನ್ನ ಬದುಕಿಸಿ, ನನ್ನ ಇಲ್ಲಿ ತನ ತೊಗೊಂಬಂದು ನನ್ನ ಕಂಪ್ನಿ, ನನ್ನ ಪ್ರಾಪರ್ಟಿನ ಎಲ್ಲ ಚಲೋ ನೋಡ್ಕೋತಾ ಇರೋ ಒಬ್ಬಾಕಿ ಹೆಣ್ಮಗಳಾಕಿ, ದಿಟ್ಟ ಹೆಣ್ಮಗಳಂತ ಹೇಳ್ತೀನಿ ನಾನು. ಕುರುಡಾದ್ರೂ ನನ್ನನ್ನು ನಂಬಿ ಆಕಿ ಹೆಂಗದ ಅಂತ ಇನ್ನೂ ತನ ನೋಡಿಲ್ಲ ನಾನು. ನನ್ನನ್ನು ನಂಬಿ, ಹಾಂ, ಅಕ್ಕಿ ನನ್ನ ನಂಬಿದ್ದೀನಿ ಹೊರತು ಅಕ್ಕಿ ನನ್ನ ನಂಬಿದಾಳ. ಜೀವನ ಇಲ್ಲಿ ತನಕ ತಗೊಂಬಂದಿದ್ದಾಳೆ, 20 ವರ್ಷ ಆಯಿತು. ಅಕ್ಕಿ ಮೇಲೆ ಅನುಮಾನ ಪಟ್ಟು ಅಕ್ಕಿನ ಫಾಲೋ ಮಾಡತ್ತೀಯಾ?
ಅಪ್ಪ, ನಾನು ರಕ್ತ ಹಂಚ್ಕೊಂಡು ಹುಟ್ಟಿರೋ ಸ್ವಂತ ಮಗಳು. ನಾನೇನು ನೀನು ಬೀದಿಗೆ ತಳ್ಬೇಕಂತ ಅನ್ನಕತ್ತಿಲ್ಲ. ನನ್ನ ಮಾತೊಂದು ಸ್ವಲ್ಪ ಕೇಳೋದಿದ್ರೆ ಕೇಳು, ಇಲ್ಲ ಅಂದರೆ ಬಿಟ್ಬಿಡಪ್ಪ.
ಆಯ್ತು, ಏನು ಹೇಳು?
ಇವತ್ತು ನಾನು ಅಲ್ಲಿ ಹೋಗಿದ್ನಲ್ಲ, ಏನಾಯ್ತು ಗೊತ್ತಾ? ಇಷ್ಟೆಲ್ಲ ಆಯ್ತಪ್ಪ, ನಿನಗೆ ಇಷ್ಟು ಮೋಸ ಮಾಡಿದ್ದಾರೆ. ಆಕ್ಸಿಡೆಂಟ್ ಮಾಡಿಸಿದ್ದು ಆಕೆ ಗಂಡನೇ. ನಿನ್ನ ಆಸ್ತಿ ಅಂತಸ್ತು ಬಗ್ಗೆ ತಿಳ್ಕೊಂಡು ಆಕ್ಸಿಡೆಂಟ್ ಮಾಡಿಸಿ ನಿನಗೆ ಅದು ಸಾಯ್ಸಕ್ಕೆ ಹೋಗಿದ್ದಾರೆ. ನೀ ಸತ್ತಿಲ್ಲ, ನಿನ್ನ ಕಣ್ಣು ಹೋಗಿದಾವ. ಅದನ್ನು ಪ್ಲ್ಯಾನ್ ಇಟ್ಕೊಂಡು ಅಲ್ಲಿ ಜನ ಎಲ್ಲ ನೋಡಿ ಅವನ್ನ ಅರೆಸ್ಟ್ ಮಾಡಿಸಿದಾರೆ. ನೀನು ದೊಡ್ಡ ವ್ಯಕ್ತಿ ಅಂತ ಗೊತ್ತಾಗನಂದ್ರೆ ಅವನ ಹೆಂಡತಿ ನಿನಗೆ ಬುಟ್ಟಿಗೆ ಬಿದ್ದಾಳ. ಇದೆಲ್ಲ ಆಗಿರೋ ಘಟನೆ. ಈಗ ನಿನ್ನ ಆಸ್ತಿ ಹುಡ್ಕೊಳಕ್ಕೆ ಲಾಯರ್ನ ಕರ್ಕೊಂಬರತ್ತಾಳ. ನಾ ಸುಳ್ಳು ಹೇಳೋದಾದ್ರೆ ಆಕೆ ಇವತ್ತು ಲಾಯರ್ನ ಕರ್ಕೊಂಬಂದೇ ಬರ್ತಾಳ, ನೋಡ್ಬೇಕಾರ. ಇಲ್ಲ ಅಂದ್ರೆ ನಾನು ಕರ್ಕೊಂಬರ್ಲಿಲ್ಲ ಅಂದ್ರೆ ನನ್ನ ಮಾತು ಸುಳ್ಳು ಅಂತ ತಿಳ್ಕೊಂಬಿಡಪ್ಪ. ಆಕೆ ಕರ್ಕೊಂಡು ಬಂದ್ಲ, ಆಕೆ ಮಾತು ಸತ್ಯ ಅಂತ ನೀನು ನಂಬ್ತೀಯಾ?
ಹ್ಞೂ, ಆಕಿ ಇವತ್ತು ಮನೆಗೆ ಲಾಯರ್ನ ಕರ್ಕೊಂಬಂದ್ರ ನೀ ಹೇಳಿದ ಖರೆ ಅಂತೀನಿ. ಆಕಿ ಲಾಯರ್ನ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನೀನೇ ಆಕಿ ಬಗ್ಗೆ ಸುಳ್ಳು ಹೇಳತ್ತಿ ಅಂತ ತಿಳ್ಕೊತೀನಿ. ಏನು?
ಹ್ಞೂ ಅಪ್ಪ, ಸರಿ ನಡೀರಿ, ಹಾಲಲ್ಲಿ ಕುಂದ್ರ ನಡೀರಿ, ನಾನು ಕರ್ಕೊಂಡು ಹೋಗ್ತೀನಿ. ಆಕೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ, ನಡಿ.
ಅಪ್ಪ, ಶಾಕ್ ಆಗಿದ್ದೀರಲ್ಲ, ಕೂಲ್ ಆಗಿರಿ, ಕೂತ್ಕೊಳ್ಳಿ ಇಲ್ಲಿ.
ಹ್ಞೂ.
ಅರೇ.
ಹ್ಞೂ, ಬನ್ನಿ. ಯಾರು?
ರೀ, ನಾನು ರೀ ಚಂದ್ರಿಕಾ. ಅದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇವತ್ತು ಲಾಯರ್ನ ಕರ್ಕೊಂಬಂದಿದ್ದೆ.
ಹೌದಾ, ಲಾಯರ್ನ ಕರ್ಕೊಂಬಂದಿದ್ಯಾ? ಯಾಕ, ಎಲ್ಲಿದ್ದಾರೆ ಲಾಯರು?
ಇಲ್ಲೇ ಇದ್ದೀನಿ ಸರ್.
ಅದು ಜೊತೆ ಉಪ್ಪಿಟ್ಟು. ಇವ್ರು ಯಾರು ಚಂದ್ರಿಕಾ? ಅದು ನಾನು ಆಫೀಸ್ ಕೆಲಸ ಬಗ್ಗೆ ಮಾತಾಡಬೇಕಾಗಿತ್ತು. ನೀನು ನಿನ್ನ ಮಗಳು ಸ್ವಲ್ಪ ಒಳಗಿರ್ತೀರಾ? ನಾವು ಅಂದ್ರೆ ಸರ್ನ ಕರ್ಕೊಂಬಂದಿದ್ದೀನಿ, ಸ್ವಲ್ಪ ಮಾತಾಡೋದಿದೆ ನಮ್ಮ ಯಜಮಾನ್ರ ಜೊತೆ. ಯಾಕೆ, ಏನು ಮಾತಾಡೋದಿದ್ರು ನಮ್ಮ ಮುಂದೆನೇ ಮಾತಾಡು. ಏನು ನಾವೇನು ಬೇರೆದವರ? ಇನ್ನೂ ಹೊರಗಿನವರು ಗೆಸ್ಟು ಅಂದರೆ ಆಯಿತು ಸರಿ, ನೀವು ಆಮೇಲೆ ಮಾತಾಡಿ ಅನ್ನಕ್ಕ. ನಾವು ಮನೆಯವರೇ. ಈ ಮನೆ ನಿನಗೆ ಎಷ್ಟು ಹಕ್ಕಿದೆಯೋ ನಮಗೂ ಅಷ್ಟೇ ಹಕ್ಕಿದೆ. ನೀನು ಏನು ಮಾತಾಡೋದಿದ್ರು ನಮ್ಮ ಮುಂದೆನೇ ಮಾತಾಡಬೇಕು ಅಷ್ಟೇ, ಬೇರೆ ಎಲ್ಲೂ ಮಾತಾಡೋ ಹಾಗಿಲ್ಲ, ಗೊತ್ತಾಯ್ತಾ? ನಿನ್ನ ಪಪ್ಪ ಜೊತೆ ಏನು ಮಾತಾಡ್ಬೇಕಂದ್ರೂ ನಮ್ಮ ಮುಂದೆನೇ ಮಾತಾಡಬೇಕು. ನೋಡು ಜ್ಯೋತಿ, ಚಿಕ್ಕವಳಾಗಿದೆಯಾ, ಚಿಕ್ಕವಳಾಗೇ ಇರು, ದೊಡ್ಡವಳಾಗಕ್ಕೆ ಬರಬೇಡ. ಇದು ನಮ್ಮ ಆಫೀಸ್ ಕೆಲಸದ ವಿಚಾರ. ನಾನು ನಿಮ್ಮ ಪಪ್ಪ ಜೊತೆ ಮಾತಾಡಬೇಕು. ನೀನು ನಿಮ್ಮ ಮಮ್ಮಿ ಸ್ವಲ್ಪ ಒಳಗಿರಿ, ಯಾಕಂದರೆ ನಿಮ್ಮ ಮಮ್ಮಿಗೆ ಅಡುಗೆ ನಾಲೆಜ್ ಬಿಟ್ಟು ಬೇರೆ ಆಫೀಸ್ ವರ್ಕ್ದು ಏನು ಗೊತ್ತಿಲ್ಲ, ಗೊತ್ತಾಯ್ತಾ? ಓ ಹೌದಾ, I C. ನಾನು ಕಲ್ಕೊಳ್ಳೇಬೇಕಲ್ಲ, ಇನ್ನು ಮುಂದೆ ನಮ್ಮ ಪ್ರಾಫಿಟಿ ನಮ್ಮ ಕಂಪ್ನಿ ಎಲ್ಲ ನಾನು ನೋಡ್ಕೋಬೇಕಾಗಿತ್ತು. ಅದಕ್ಕೆ ಮೊದಲು ನಾನು ಕಲ್ಕೋತೀನಿ. ನಿಮ್ಮ ಜೊತೆ ಎಲ್ಲೆಲ್ಲಿ ಹೋಗ್ತೀರಾ ಎಲ್ಲೆಲ್ಲಿ ಬರ್ತೀರಾ ಎಲ್ಲ ನಾನು ನಿಮ್ಮ ಹಿಂದೆನೇ ಇರ್ತೀನಿ, ಸರಿನಾ? ಮೊದಲು ನೀವೇನು ಬಂದಿದ್ದೀರಲ್ಲ, ನಮ್ಮ ತಾಯಿ, ನಾನು, ನಮ್ಮಪ್ಪ ಇಲ್ಲೇ ಕೂತಿರ್ತೀವಿ. ನೀವು ಇಲ್ಲೇ ಕುತ್ಕೊಂಡು ಮಾತಾಡಿ. ನಾನು ಬೇಕಾದ್ರೆ ಅಲ್ಕೊಂಡಿರ್ತೀನಿ. ಹ್ಞೂ.
ಚಂದ್ರಿಕಾ, ಅವಳು ಇರಲಿ ಮಾನಸಿನೂ ಇರಲಿ, ಯಾಕೆ ಅವ್ರನ್ನ ಒಳಗೆ ಕಳಿಸ್ತಾ ಇದೆಯಾ? ಅವ್ರ ಮನೆ, ಅವ್ರು ಎಲ್ಲಿ ಬೇಕಾದಲ್ಲಿ ಕೂತ್ಕೊಳ್ಳಿ.
ಓ ಸಿಟ್, ಆಯಿತು ರೀ, ಕೂತ್ಕೊಳ್ಳಿ. ಸರ್ ಬನ್ನಿ, ನೀವು ಸಿಟ್ ನೋಡು, ಆ ಕಡೆಗೆ ಹೋಗಿ ಕೂತ್ಕೋ. ಹ್ಞೂ.
ನಮಸ್ಕಾರ ಸರ್, ನಾನು ನಿಮ್ಮ ಲಾಯರ್ ಜಗದೀಶ್.
ಗೊತ್ತಾಯ್ತು ಸರ್, ನೀವು ಲಾಯರ್ ಬಂದಿರಂತ ಚಂದ್ರಿಕಾ ಹೇಳಿದ ತಕ್ಷಣ ನಂಗೆ ಗೊತ್ತಾಯ್ತು. ಯಾವ ವಿಷಯಕ್ಕೆ ಬಂದಿದ್ದೀರಾ ಏನು ನಂಗೆ ಗೊತ್ತಾಗ್ಲಿಲ್ಲ, ಏನು ವಿಷಯ?
ಅದು ಸರ್, ಮೇಡಮ್ ಅವರು ಇದು ಪ್ರಾಪರ್ಟಿ, ನಿಮ್ಮ ಆಸ್ತಿ, ನಿಮ್ಮ ಕಂಪ್ನಿ ಎಲ್ಲನೂ ಸೇರ್ಸು ಯಾರ ಹೆಸರಲ್ಲಿದೆ, ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಸೇರ್ಸ್ ಮಾಡಿದ್ದೀರಾ, ಯಾವ್ಯಾವ ಆಸ್ತಿನ ಯಾರ್ಯಾರ ಹೆಸರಲ್ಲಿದೆ ಅನ್ನೋದನ್ನು ಪ್ಲೀಸ್ ಒಂದು ಸಲ ರಿವೀಲ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನೀವಿರುವಾಗಲೇ ಅವರು ರಿವೀಲ್ ಮಾಡಂದರು. ನೀವು ನನ್ನ ಕಡೆ ಮೊನ್ನೆನೇ ಎಲ್ಲ ನೀವು ಹೇಳಿ ಬರ್ಸಿದ್ರಿ. ನಾನು ಅದೇ ಪ್ರಕಾರನ will ready ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಅವರು ಒಂದು ಸಲ ರಿವೀಲ್ ಮಾಡಿ, ನಮಗೂ ಎಲ್ಲ ಗೊತ್ತಿರಲಿ, ಇದರಲ್ಲಿ ಯಾರ ಮಧ್ಯೆನೂ ಜಗಳ ಬರೋದಿಲ್ಲ, ಎಲ್ಲರೂ ಪ್ರೀತಿ ಬಾಂಧವ್ಯದಿಂದ ಇರ್ತೀವಿ ಅಂತ ಅವ್ರು ಹೇಳಿದ್ರು. ನೀವೇ ಕರೆಸಿದ್ದೀರಾ ಅಂತ ಹೇಳಿದ್ರು, ಅದಕ್ಕೆ ಬಂದ್ವಿ ಸರ್. ನೀವು ರಿವೀಲ್ ಮಾಡು ಅಂದರೆ ನಾನು ಮಾಡ್ತೀನಿ, ನಿಮಗೆ ಬಿಟ್ಟಿದ್ದು ಸರ್.
ಓ ಹೌದಾ, ಸರಿ ಆಯಿತು. ಯಾರ್ಯಾರಿಗೆ ಎಷ್ಟೆಷ್ಟು ಸೇರ್ ಕೊಟ್ಟಿದ್ದೀನಿ ಏನೇನು ಅಂತ ನೀವು ರಿವೀಲ್ ಮಾಡಿ, ಗೊತ್ತಾಗಲಿ.
ಓ thank you Abhi, ನೀವು ನನಗೋಸ್ಕರನೂ ಎಲ್ಲ ಹ್ಞೂ ಅಂತೀರಲ್ಲ, I am proud of. ನಿಮ್ಮಂಥ ಗಂಡ ಸಿಗ್ಬೇಕಾದ್ರೆ ನಂಗೆ ತುಂಬ ಖುಷಿ ಇದೆ Abhi. Love you, love you.
ಹ್ಞೂ ಹ್ಞೂ.
ಅಲ್ಲ ಸರ್, ನಮ್ಮ ಯಜಮಾನ್ರು ಹೇಳ್ಬಿಟ್ರಲ್ಲ, ನೀವು ಇವಾಗ ರಿವೀಲ್ ಮಾಡಿ.
Okay done. ನೋಡಿ ಮೇಡಮ್, ನಾನು ಇದು ಅವರು ಫಸ್ಟು ನನಗೆ ಇದನ್ನು ಆಸ್ತಿನ ಹೇಳಿದ್ದು ಇದು ಹೋದ ವರ್ಷದ್ದು, ಅದನ್ನು ನಾನು ಫಸ್ಟ್ ಹೇಳ್ತೀನಿ. ಫಸ್ಟು ಅವರ ಹೆಸರಲ್ಲೇ ಇತ್ತದು, ಯಜಮಾನ್ರ ಹೆಸರಲ್ಲೇ. ಈಗ ಅದಾದಮೇಲೆ ಈಗ ಸ್ವಲ್ಪ ದಿನದ ಹಿಂದೆಯೇ ಅವ್ರು ಒಂದು ನನಗೆ ಆಸ್ತಿದು ಎಲ್ಲ ಪ್ರಾಪರ್ಟಿದು ವಿಲ್ ಮಾಡೋಕೆ ಹೇಳಿದರು. ನಾನು ಅದು ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದು ಒಂದು ಆದಮೇಲೆ ಈಗ ಮತ್ತೆ ಈಗ ಹೋದ ತಿಂಗಳೇ ಒಂದು ವಿಲ್ ಮಾಡಿಸಿದ್ರು. ಇನ್ನಿದು ಕನ್ಫರ್ಮ್, ಇದೇ ಥರ ಇರಲಿ, ಇದೇ ಫಿಕ್ಸ್ ಇರಲಿ, ನನ್ನ ವಿಲ್ಲು ಹೀಗೆ ಇರಲಿ ಅಂತ ಹೇಳಿದ್ರು. ಸರಿ ಆಯಿತು, ಏನು ಸರ್ ಅಂತ ನಾನು ಕೇಳಿದಾಗ ಅವರು ಎಲ್ಲ ಪ್ರತಿಯೊಂದನ್ನು ಹೇಳಿದರು. ಮೇಡಮ್, ನಾನು ಅದೇ ರೀತಿ ಮಾಡಿದ್ದೀನಿ, ಓದ್ತೀನಿ ನೋಡಿ.
ಓಕೆ ಸರ್, ಬೇಗ ಬೇಗ ಓದಿ.
ಸರ್ದು ಆಸ್ತಿ, ಮನೆ, ಅಂತಸ್ತು, ಕಂಪ್ನಿ, ಪ್ರಾಪರ್ಟಿ ಎಲ್ಲ ಸೇರಿಸು ಪ್ರತಿಯೊಂದನ್ನು ಒಬ್ಬರ ಹೆಸರಲ್ಲೇ ರಿಜಿಸ್ಟರ್ ಮಾಡಿದ್ದಾರೆ.
ವಾಟ್? ಒಬ್ಬರ ಹೆಸರಲ್ಲ? ಅಲ್ಲ, ನಾವು ಇಬ್ಬರು ಹೆಂಡ್ರು, ಇಬ್ಬರು ಮಕ್ಕಳು ಮತ್ತು ನಮ್ಮ ಯಜಮಾನರು ನಾವೆಲ್ಲ ಇದ್ದೀವಿ. ಒಬ್ಬರ ಹೆಸರಲ್ಲಿ ಹೇಗಾಗುತ್ತೆ? ನೋಡಿ ಸರಿಯಾಗಿ.
ಇಲ್ಲ ಸರ್, ಏನು ಎಲ್ಲೂ ಹೋಗಿಲ್ಲ, ನಿಮ್ಮ ಮುಂದೆನೇ ಕೂತಾರೆ, ಕೇಳಿ. ಒಬ್ಬರ ಹೆಸರಲ್ಲೇ ರಿವೀಲ್ ಮಾಡಿದ್ದಾರೆ. ಅದನ್ನು ಹೆಸರು ಹೇಳು ಅಂದರೆ ನಾನು ಹೇಳ್ತೀನಿ ಸರ್.
ನಾನು ಸೀಕ್ರೆಟ್ ಆಗಿರಲಿ, ನಾನು ಮುಂದೆ ಇಲ್ಲದ ಕಾಲಕ್ಕೆ ಅದೆಲ್ಲ ಅವ್ರಿಗೆ ಇದಾಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದೆ. ಈಗ ಇದು ಇವ್ರ ಮಧ್ಯೆನೇ ಇದು ಬರುತ್ತೆ ಅಂದರೆ ರಿವೀಲ್ ಮಾಡಿಬಿಡಿ.
ಓಕೆ ಸರ್, ಪ್ರತಿಯೊಂದು ಆಸ್ತಿ, ಅಂತಸ್ತು, ಏನೇನು ಪ್ರಾಪರ್ಟಿ, ಮನೆ, ಬಿಲ್ಡಿಂಗ್, ಬಂಗ್ಲೆ, ಎಲ್ಲ ಫ್ಯಾಕ್ಟ್ರಿ ಪ್ರತಿಯೊಂದು ಸೇರಿಸು ಮಾನಸಿ ಅನ್ನೋರ ಹೆಸರಲ್ಲಿ ಇದೆ.
ಏನು ಹೇಳ್ತಾ ಇದ್ದೀರಾ ನೀವು? ಹ್ಞೂ, ಮಾನ್ಸಿ ಅನ್ನೋ ಹೆಸರಲ್ಲಿದೆಯಾ? ಅಲ್ಲ, ಒಂದು ಸೇರು ಒಬ್ಬರ ಹೆಸರಲ್ಲೂ ಇಲ್ವಾ? ಚಂದ್ರಿಕಾನ ಹೆಸರಿಲ್ವಾ?
ಇಲ್ಲ ಮೇಡಮ್.